ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ ಕೆ ಎಫ್ I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ನಿಮಗೂ ಮತ್ತೆ ಅಭಿಷೇಕ್, ನಿಮ್ಮ ಹೆಸರು ಮತ್ತೆ ಅಭಿಷೇಕ್, ಸೊ ನೀವು ಕೂಡ ಕ್ಲೋಸ್ ಫ್ರೆಂಡ್ಸು.
<laughs>
ಸೊ
ಏನು ಗೊತ್ತಾ, ಇವಾಗಲೂ ನಾವು ಕಾಮಿಡಿ ಮಾಡ್ಕೊತೀವಿ ಫೋನಲ್ಲಿ, ಬಟ್ ಎಲ್ಲೋ ಒಂದು ಕಡೆ ಪ್ರೆಸ್ಗಳಲ್ಲಿ ಮೀಡಿಯಾನಲ್ಲಿ ನೋಡ್ತಾ ಇರ್ತೀನಲ್ಲ, ಎಲ್ಲೋ ಇವಾಗ ಏನೋ ಇವ್ರ ಫ್ರೆಂಡ್ಶಿಪ್ಗೇನೋ ಒಂದು because politically ಈ ಒಂದು ಇಶ್ಯೂ ಇವತ್ತು ಕ್ರಾಪ್ ಅಪ್ ಆಗಿರೋದ್ರಿಂದ ಎಲ್ಲೋ ಇವ್ರುಗಳ ಮಧ್ಯೆ ಒಂದು ಭಿನ್ನಾಭಿಪ್ರಾಯ ಆಗಿದೆಯಾ ಅನ್ನೋ ಒಂದು ಸಹಜ ನಡೀತಾ ಇರ್ಬೋದು ಒಂದಷ್ಟು ತಲೆಗಳಲ್ಲಿ ಗೊಂದಲ. ಬಟ್ ಖಂಡಿತವಾಗ್ಲೂ ಆ ರೀತಿ ಏನಿಲ್ಲ. ಯಾಕೆಂದರೆ ಎಸ್ಪೆಷಲಿ ಇವತ್ತು Ambarish ಅಣ್ಣ ಏನು ನಿಧನರಾದ ನಂತರ ಆವತ್ತಿನ ಒಂದು ತೀರ್ಮಾನ ಏನಿತ್ತು, ನಮ್ಮ ತಂದೆಯವರು ಇವತ್ತು Ambarish ಅಣ್ಣನ ಗೌರವಯುತವಾಗಿ ಕಳಿಸ್ಕೊಡ್ಲಿಕ್ಕೆ ಮಂಡ್ಯ ಜಿಲ್ಲೆಯ ಜನತೆ ಇವತ್ತು ನಮ್ಮ Ambarish ಅಣ್ಣನಿಗೆ ಏನಿವತ್ತೊಂದು ಪ್ರೀತಿ ಸಂಪಾದನೆ ಮಾಡಿದರು Ambarish ಅಣ್ಣ ಅಲ್ಲಿ. ಸೊ ಅವ್ರಿಗೆ ಒಂದು ನಮ್ಮ ಜನಗಳು ಎಲ್ಲರೂ ಏನು ಕಾಯ್ಕೊಂಡಿದ್ರು ಇವತ್ತು Ambarish ಅಣ್ಣ ನೋಡಬೇಕು ಕೊನೆಯದಾಗಿ ಅಂತ ತುಂಬ ಗೌರವಯುತವಾಗಿ ಕಳಿಸ್ಕೊಟ್ರು ನಮ್ಮ ತಂದೆಯವರು. ಅದು ನನಗೆ ತುಂಬ ಹೆಮ್ಮೆ ಇದೆ ನಿಜವಾಗ್ಲೂ. ಸೊ Ambarish ಅಣ್ಣ ಅಂದರೆ ನನ್ನ ತಂದೆ ಸಮಾನ, ಇವತ್ತಿಂದ ಅಲ್ಲ ಅವತ್ತಿಂದನೂ ಹೇಳ್ತಾ ಇದ್ದೀನಿ. ಆ್ಯಂಡ್ ಎಸ್ಪೆಷಲಿ ಮುನಿ ಸರ್ ಜೊತೆ, ಮುನಿ ಸರ್ ನನಗೆ ಅವಕಾಶ ಮಾಡಿಕೊಟ್ರಲ್ಲ ಅಭಿಮನ್ಯು ಕ್ಯಾರೆಕ್ಟ್ರಲ್ಲಿ. ಇನ್ನೊಂದು ವಿಶೇಷತೆ ಏನಂದರೆ, Ambarish ಅಣ್ಣನ ಜೊತೆ ಐದು ನಿಮಿಷ ಇವಾಗ ಒಂದು ಸೀನ್ ಹೇಳ್ತಾಯಿದ್ರು. ಸೊ ಆ ಸೀನಲ್ಲಿ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ಅವಕಾಶ ಸಿಕ್ತಲ್ಲ, ಅದಕ್ಕಿಂತ ಇನ್ನೇನೂ ಇಲ್ಲ ನನ್ನ ಮನಸ್ಸಲ್ಲಿ. I am very happy, I am very proud.
ಅಕಸ್ಮಾತ್.